ಹಾ, ಏನ್ ಸೌಂಡು! ಏನ್ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ
ನಂದು
ಶ್ರೀಯಂದು ಒಬ್ರು ಫಾಲೋವರ್ಸ್ ಬಂದ್ಬಿಟ್ಟು ಅವ್ಳ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರು. ನಾನು ನಿಮಗೆ ಇಲ್ಲೇ ಪಕ್ಕದಲ್ಲಿ ಹಾಕಿರ್ತೀನಿ, ಈ ಕಡೆನ ಈ ಕಡೆನ ಹಾಕಿರ್ತೀನಿ, <laughs> ನೋಡಿ ಆಯ್ತಾ.
ನಾ ಇಲ್ಲಾಂದ್ರೆ ಮೇಲೆ ಹಾಕಿರ್ತಾರೆ.
ಏನ್ ಹಾಕಿದ್ರು ಅಂತ ಹೇಳಿದ್ರೆ, ನನಗೆ ನಿನ್ ವಿಡಿಯೋಸ್ ಅಂದ್ರೆ ತುಂಬಾ ಇಷ್ಟ, ನನಗೆ ಒಂದ್ಸಲ ಕಾಲ್ ಮಾಡು ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲೇ ಅವ್ರ ನಂಬರ್ನ ಮೆನ್ಷನ್ ಮಾಡ್ಬಿಟ್ಟು, ಕಾಯ್ತಾ ಇರ್ತೀನಿ ಬಂಗಾರಿ, ಬೇಗ ಕಾಲ್ ಮಾಡು ಅಂತ ಹೇಳ್ಬಿಟ್ಟು, ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಂಬರ್ನೆಲ್ಲ ಮೆಸೇಜ್ ಹಾಕಿದ್ದಾರೆ.
ಪ್ರ್ಯಾಂಕ್ ಮಾಡು, ಪ್ರ್ಯಾಂಕ್ ಮಾಡು ಫಸ್ಟ್. ಅಪ್ಪು, ಪ್ರ್ಯಾಂಕ್ ಮಾಡು ಫಸ್ಟ್.
ಬೇಡಪ್ಪ, ಶ್ರೀನ ಹತ್ರ ಮಾತಾಡ್ತೀನಿ.
ಏ, ಪ್ರ್ಯಾಂಕ್ ಮಾಡ್ಸ ಮೇಡಮ್. ಇದು ನಾವು ಪೊಲೀಸ್ ಸ್ಟೇಷನಿಂದ ಕಾಲ್ ಮಾಡ್ತಿರೋದು, ನಮ್ಮ SI ಅವ್ರು.
ಹಲೋ ಹಲೋ ಮೇಡಮ್, ನಮಸ್ತೆ.
ಹಾ, ನಮಸ್ತೆ.
ಮೇಡಮ್, ಇದು ಯಾವ ಊರು ಮೇಡಮ್? ಇದು
ಕೋಲಾರ ಡಿಸ್ಟ್ರಿಕ್ಟ್.
ಕೋಲಾರ ಡಿಸ್ಟಿಕ್. ಇಲ್ಲಿ ನಮ್ಮ ಸ್ನೇಹಿತರು ಒಬ್ರಿದ್ದಾರೆ, ಅವ್ರು ನಿಮ್ಮ ಜೊತೆ ತುಂಬಾ ಮಾತಾಡಬೇಕು ಅಂತ ಹೇಳಿದ್ದಾರೆ. ಒಂಚೂರು ಮಾತಾಡ್ತೀರಾ ಮೇಡಮ್?
ಯಾರು?
ಮಾತಾಡಿ, ನಿಮಗೆ ಗೊತ್ತಾಗುತ್ತೆ ಯಾರಂತ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಚಿನ್ನು, ಹಾಯ್ ಬಂಗಾರು.
Hi.
I love you.
I love you too.
Thank you. ನಾನ್ ಕಾಲ್ ಮಾಡ್ತೀಯ ಅನ್ಕೊಂಡ್ಲೇ ಇಲ್ಲ ಬಂಗಾರಿ.
ನಾನು ವೀಡಿಯೋ ಮಾಡಬೇಕು ಅಂತ ರೆಡಿ ಆಗ್ತಿದ್ದೆ, ಅದಕ್ಕೋಸ್ಕರ.
ಎಷ್ಟು ದಿವಸದಿಂದ ಕಾಲ್ ಮಾಡ್ತೀಯ ಅಂತ ವೈಟಿಂಗ್ ಮಾಡ್ತಾ ಇದೀನಿ ಬಂಗಾರಿ.
ಹಲೋ.
ಅಣ್ಣ, ಚೆನ್ನಾಗಿದ್ದೀರಾ?
ಹಾ ಹಾ ಅಕ್ಕ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಹ್ಮ್, ಚೆನ್ನಾಗಿದ್ದೀವಣ್ಣ.
ಅವಳು ಮಾತಾಡ್ತಾಳಂತೆ, ತಡೀರಿ, ಕೊಟ್ಟೆ. ಮಾತಾಡಿ.
ಆರಾಮಿದ್ದೀರಾ?
ಹ್ಮ್, ಚೆನ್ನಾಗಿದ್ದೀನಿ ಬಂಗಾರಿ. ನೀನ್ ಚೆನ್ನಾಗಿದ್ಯಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ.
ನಿನ್ನೆಲ್ಲಾ ವಿಡಿಯೋಸ್ಗಳು ನೋಡ್ತಾ ಇರ್ತೀನಿ, ಲೈಕ್ ಕೊಡ್ತಾ ಇರ್ತೀನಿ, ನಗ್ತಾ ಇರ್ತೀನಿ.
Thank you so much ಹೇಳಿ.
Thank you.
ನೋಡ್ತಾ ಇರ್ತೀಯಾ ಲೈಕ್ಗಳೆಲ್ಲ?
ನೋಡ್ತೀನಿ.
Thank you.
ನೋಡ್ತೀನಿ ಪರ.
ನೋಡ್ತೀನಿ ನಾನು ನಿಮ್ಮ ವೀಡಿಯೋ.
ಹೇ, ವಿಡಿಯೋ ಅಲ್ಲ, ನೀವು ಕಮೆಂಟ್ ಹಾಕಿದ್ದೆಲ್ಲ ನೋಡಿದೀನಿ ನಾನು.
ನೀವು ಕಮೆಂಟ್ ಹಾಕಿದ್ದೀರಲ್ವಾ ಡ್ಯಾಡಿ, ಹೀಗಿತ್ತಕ್ಕ ನಾನು ಹೋದೆ.
ಹೌದಾ? ಎಷ್ಟು ಸಾರಿ ಫೋನ್ ನಂಬರ್ ಕೊಟ್ಟಿದ್ದೀನಿ, ಮಾಡ್ತೀಯಾ ಮಾಡ್ತೀಯಾ ಅನ್ಕೋತಾನೇ ಇರ್ತೀನಿ ಬಂಗಾರಿ.
ಸರ್ಪ್ರೈಸ್ ಕೊಟ್ಟೆ ಪರ, ಸರ್ಪ್ರೈಸ್ ಕೊಟ್ಟೆ ಅಂತ ಹೇಳು.
ಸರ್ಪ್ರೈಸ್ ಕೊದ್ದೆ.
ಹೌದಾ? Thank you, thank you.
ಯಾವ ವಿಡಿಯೋ ಇಷ್ಟ?
ಬನ್ನಿ ನಮ್ಮನೆ.
ನಿಮ್ಗೆ ಯಾವ ವಿಡಿಯೋ ಇಷ್ಟ?
ನಮ್ಮೂರಿಗೆ ಬನ್ನಿ.
ಹಾ, ಬರ್ತೀವಿ. ನೀವು ನಮ್ಮೂರಿಗೆ ಬನ್ನಿ.
ವಾವ್.
ಹ್ಮ್, ಬರ್ತೀನಿ ಬರ್ತೀನಿ. ಮಮ್ಮಿ ಡ್ಯಾಡಿನ ಕರ್ಕೊಂಡು ನಮ್ ಮನೆಗ್ ಬಾ.
ಹಾ.
ನಿಮ್ ಮಮ್ಮಿ ಡ್ಯಾಡಿಗೆ ಬಂಗಾರ ಇಡ್ಬೇಡ ಅಲ್ಲಿ, ನಮ್ ಮನೆಗೂ ಸ್ವಲ್ಪ ಬಂಗಾರ ಬನ್ನಿ.
ನಾವು ಚೂರು ಬರ್ತೀವಿ, ಇಷ್ಟು ದಿವಸ ಆಯ್ತು.
ನನಗೂ ಒಂಚೂರು ಬಂಗಾರ ಕೊಡು.
ಬರ್ತೀನಿ ಪರ.
ಬರ್ತೀನಿ.
ಬಂದು ಕೊಡ್ತೀನಿ.
ಕೂತೀನಿ.
ಹ್ಮ್, ಆಯ್ತಮ್ಮ.
ಅವ್ರಿಗೆ ನೆಟ್ವರ್ಕ್ ಫಾಲ್ಟ್ ಇದೆ ಅನ್ಸುತ್ತೆ, ಹಂಗಾಗ್ಬಿಟ್ಟು ಕಾಲ್ ಡಿಸ್ಕನೆಕ್ಟ್ ಆಯ್ತು. ಫುಲ್ ಖುಷಿ ಆಗೋಗ್ಬಿಟ್ರು ಮಾತ್ರ ಶ್ರೀಯನ್ ಜೊತೆ ಮಾತಾಡಿ.
ನನಗೆ ತುಂಬಾ ಖುಷಿ ಆಯ್ತು.
ನನಗೆ ತುಂಬಾ ಖುಷಿ ಆಯ್ತು. ಅವರು 3ರಿಂದ 4 ಸಲ ನಂಬರ್ ಹಾಕಿ ಕಮೆಂಟ್ ಅಲ್ಲಿ ಹಾಕಿ ವೆಯ್ಟ್ ಮಾಡ್ತಿದ್ದೆ ಅಂತೆಲ್ಲ ಹೇಳ್ತಾರೆ.
ಓ, ಸೋ ಸ್ವೀಟ್.
ಹಾ, ಬಂತು, ಮತ್ತೆ ಕಾಲ್ ಬಂತು. ಹಲೋ.
ಹಲೋ.
ಹಲೋ, ಹಾ ಹಲೋ ಬಂಗಾರಿ, ಕೇಳಿಸ್ತಾ ಇದೆಯಾ?
ಅವಾಗ್ಲೇ ಕೇಳಿಸ್ತಾ ಇರ್ಲಿಲ್ಲ.
ಹಾ, ಟವರ್ ಇಲ್ಲ, ಬಂದೆ ಮತ್ತೆ ಮೇಲೆ ಬಂದೆ.
ನಂಗೆ
ಓದ್ತಾಯ್ತಾ?
ಸ್ಕೂಲ್ಗೆ ಹೋಗ್ತಾ ಇದೀಯಮ್ಮ?
ಇಲ್ಲ.
ಇಲ್ಲ, ಸೇರಿಲ್ವಾ?
ಇಲ್ಲ, ಸೇರಿಲ್ಲ.
ಮುಂದಿನ ವರ್ಷ.
ಮುಂದಿನ ವರ್ಷ ಆಗುತ್ತೆ.
ಹೌದಾ? ಏನ್ ತಿಂದೆ?
ನಾನು ಮೊಸರನ್ನ.
ಏಯ್, ಇವತ್ತು ಬೇರೆ ಅಲ್ವಾ ತಿಂದಿದ್ದು?
ಇವತ್ತೇನ್ ತಿಂದೆ ಅದನ್ನ ಹೇಳು.
ಟೊಮೊಟೊ ಬಾತ್.
ಹೌದಾ? ನನ್ಗೆ?
ನೀವು ಬರ್ಬೇಕು ತಾನೆ.
ಬರ್ತೀನಿ ಬರ್ತೀನಿ.
ನಂಗೆ ನಿಮ್ಗೆ ಯಾವ ವಿಡಿಯೋ ಇಷ್ಟ ಕೇಳು.
ನಿಂಗೆ
ಮಮ್ಮಿ ಡ್ಯಾಡಿನ ಕರ್ಕೊಂಡ್ ಬಾ ನಮ್ಮೂರಿಗೆ.
ಆಯ್ತು, ಬರ್ತೀನಿ.
ಆಯ್ತು, ಬರ್ತೀನಿ. ನಿಂಗೆ ಯಾವ ವಿಡಿಯೋ ಇಷ್ಟ?
ಹಾ?
ನಿಂಗೆ ಯಾವ ವಿಡಿಯೋ ಇಷ್ಟ?
ನೀನೆಲ್ಲ ಮಾಡ್ತೀಯಲ್ಲ, ಎಲ್ಲ ವಿಡಿಯೋ ಡೈಲಾಗ್ಸು ಎಲ್ಲ ತುಂಬಾ ಇಷ್ಟ.
Thank you.
ಎಲ್ಲಕ್ಕಿಂತ ನೀನು ಅಂದ್ರೆ ತುಂಬಾ ಇಷ್ಟ.
Thank you.
ಒಮ್ಮೆ ಬರ್ತೀನಿ ಪರ.
ಒಮ್ಮೆ ಬರ್ತೀನಿ.
ಹ್ಮ್, ಬಾಮ, ಕಾಯ್ತಾ ಇರ್ತೀನಿ ಬಾಮ ನಿನಗೋಸ್ಕರ.
ಬರ್ತೀನಿ, ಮಿಸ್ ಮಾಡೋದು.
ಬರ್ತೀನಿ, ಮಿಸ್ ಮಾಡಬೇಡಿ.
ನೀನ್ ಮಿಸ್ ಮಾಡಬೇಡ.
ನೀನ್ ಮಿಸ್ ಮಾಡ್ಬೇಡ. ಸರಿ ಸರಿ ಅಕ್ಕ, ಆಯ್ತಕ್ಕ, ಆಯ್ತು. Thanks ತುಂಬಾ ಇಷ್ಟೊಂದು ಪ್ರೀತಿ ಕೊಡ್ತಾ ಇರೋದಕ್ಕೆ.
ನನಗಿಬ್ರು ಬಾಯ್ಸ್ ಅಣ್ಣ.
ಹೌದಾ? ಅದಕ್ಕೆ ನಿಮಗೆ ಇವಳು ಕಂಡ್ರೆ ತುಂಬಾ ಇಷ್ಟ.
ಒಬ್ಬನು MSc ಮಾಡ್ತಿದ್ದಾನೆ, ಒಬ್ಬನು ಲೆಕ್ಚರ್ ಕಾಲೇಜ್ ಜಾಬ್ ಮಾಡ್ತಿದ್ದಾನೆ.
ಹಾ.
ವಾ, ಸೂಪರ್.
ಸರಿ ಸರಿ ಸರಿ.
ಅಬ್ಬಾ, ಸೂಪರ್.
ನನಗ್ ಗಾರ್ಲ್ ಅಂದ್ರೆ ನೀನು ಅಂದ್ರೆ ತುಂಬಾ ಇಷ್ಟಮ್ಮ, ಅದಕ್ಕೆ.
Thank you.
ನಂಗೂ ನೀವು ಮಾತಾಡಿ ತುಂಬಾ ಖುಷಿ ಆಯ್ತು ಅಂತ.
ನಂಗೂ ನೀವು ಮಾತಾಡಿರೋ ನಂಗೂ ಇಷ್ಟ ಆಯ್ತು.
Thank you ಅಮ್ಮ.
ಓಕೆ.
ಸರಿ ಸರಿ ಅಕ್ಕ, ಆಯ್ತು.
I love you ಬಂಗಾರಿ, I love you Bangari.
I love you too.
ಒಂದು ಉಮ್ಮ ಕೊಟ್ಬಿಡು.
ನೋಡಿದ್ರಲ್ಲ, ಅವ್ರ ಪ್ರೀತಿಗೆ ಬೆಲೆನೇ ಕಟ್ಟೋದಿಕ್ ಆಗಲ್ಲ ನಿಜವಾಗ್ಲೂ ಮಾತ್ರ.
ಅವರಿಗಿಬ್ರು ಗಂಡ್ ಮಕ್ಳು, ಒಬ್ರು MSc ಮತ್ತೆ ಇನ್ನೊಬ್ರು ಲೆಕ್ಚರ್.
ಅವ್ರಿಗಿಬ್ರು ಗಂಡ್ಮಕ್ಳೇ.
ನಂಗೆ ತುಂಬ ಪ್ರೀತಿ ಕೊಡ್ತಾರೆ, ನಂಗಂತೂ ನಂಗೆ ತುಂಬ ಖುಷಿ ಆಯಿತು.
ಹ್ಮ್
ಸೊ ಅವ್ರು ಕಾಲ್ ಮಾಡಿದ್ರೆ ನಂಗೆ ಖುಷಿ ಆಯಿತು.
ಹ್ಮ್
ಅವತ್ತು ಅವಾಗಲೇ ಫೋನ್ ಮಾಡಿದಾಗ ಕೇಳಿಸಿಲ್ಲ ಅಲ್ವಾ, ಅದೇ ನಂಗೆ ಬೇಜಾರಾಗಿರು.
ಹ್ಮ್ ಹಾ, ಹೋಗ್ಲಿ ಬಿಡು, ಮತ್ತೆ ಮಾಡಿದ್ರಲ್ಲ ಅವರು, ಮಾಡಿ ಮಾತಾಡಿದ್ರಲ್ಲ.
ಓ,
ಹಾ,
ಓಕೆ, ಅವ್ರಿಗೆ thank you ಹೇಳು ಶ್ರೀಯಮ್ಮ. ನೀವು ನನ್ನ
thank you so ಮಚ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
Thank you. ಮುಗಿಸ್ತೀವಿ.
ಧನ್ಯವಾದಗಳು.
ಧನ್ಯವಾದಗಳು.
ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ
ಮತ್ತೆ ಸಿಗ್ತೀವಿ.
ಮತ್ತೆ ಬಾಯ್.
ಬಾಯ್.